ಡಾಕ್ಟರ್ ಗೊ.ರು.ಚನ್ನಬಸಪ್ಪ ಅವರಿಗೆ ಸನ್ಮಾನ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಂಡ್ಯದಲ್ಲಿ ಜರುಗುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಗೊ.ರು.ಚನ್ನಬಸಪ್ಪ ಅವರನ್ನು ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತದ ಭವನದಲ್ಲಿ ಸನ್ಮಾನಿಸಲಾಯಿತು. ಸನ್ಮಾನಕ್ಕೆ ಉತ್ತರಿಸಿದ ಗೊ.ರು.ಚನ್ನಬಸಪ್ಪರವರು, ಸಾಹಿತ್ಯ ಸುಂದರ ಬದುಕನ್ನ ಕಟ್ಟಿಕೊಳ್ಳಲು ಸಹಾಯಕವಾಗುತ್ತದೆ, ಎಲ್ಲರೂ ಮಾತೃಭಾಷೆಯನ್ನ ಗೌರವಿಸಬೇಕೆಂದು ಹೇಳಿದರು. ಗೊ.ರು.ಚನ್ನಬಸಪ್ಪರವರ ಕುರಿತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ರವರು ಹಿತನುಡಿಗಳನ್ನು ನುಡಿದರು. Professor K S Kaujalagi, doctor S S Dodmani, Mahadev Horatti, Mantesh Naregal, Vidya Vantamuri, doctor Veena Biradar, Sudha Kabbur, Siddamma Adavennavar, Marthandappa Katti, S M Danappagoudar, B G Bharki, F B Kanavi, doctor Sharanamma Gorebal, H S Pratap, Vijayalakshmi Kalyan Shettar ಮುಂತಾದವರು ಉಪಸ್ಥಿತರಿದ್ದರು.
ರತ್ನ ಅಂತ ಹೇಳಿ ಅವರನ್ನು ನಾವು ಕರೀಬಹುದು. ಅವರ ಭಾವ ಭಾವನೆಗಳು, ಅವರ ಸರಳತೆ, ಸೌಹಾರ್ದತೆ ಮತ್ತು ಒಂದು ರೀತಿಯ ಸಾಮರಸ್ಯದ ಬದುಕನ್ನು ನಡೆಸಿರ್ತಕ್ಕಂಥವ್ರು ಅವರು. ಹತ್ತು ಈ ಒಂದು ಎಂಬತ್ತೇಳನೆಯ ಕನ್ನಡ ಸಾಹಿತ್ಯ ಅಖಿಲ ಭಾರತ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವಿರೋಧವಾಗಿ ಯಾವುದೇ ಒಂದು ತೊಂದರೆ ಇಲ್ಲದೆ, ಯಾವುದೇ ಒಂದು ವಾದ ವಿವಾದ ಇಲ್ಲದೆ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು, ನಿಯೋಜನೆಗೊಂಡಿರ್ತಕ್ಕಂಥದ್ದು ಕನ್ನಡ ಸಾರಸ್ವತ ಲೋಕಕ್ಕೆ ತುಂಬ ಭಾಳ ತುಂಬಿ ಬಂದಿರತಕ್ಕಂಥ ಒಂದು ಆನಂದ, ಹೆಮ್ಮೆ ಅಂತ ಹೇಳಿ ಹೇಳಲಿಕ್ಕೆ ಭಾಳ ಸಂತೋಷ ಎನಿಸ್ತದೆ. ಇವತ್ತು ಅವರು ನಮ್ಮ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಗಣ್ಣಿಗೆ ದೊಡ್ಡವರು ಅಂತಕ್ಕಂಥ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಧಾರವಾಡಕ್ಕೆ ಬಂದಿದ್ದಾರೆ. ನಾಳೆ ಅವರಿಗೆ ಒಂದು ಪ್ರಶಸ್ತಿ ಕೂಡ ಪ್ರದಾನ ಮಾಡಲಾಗ್ತಕ್ಕಂಥ ಕಾರ್ಯಕ್ರಮ ಆಲೂರು ವೆಂಕಟರಾವ್ ಹಾಲ್ನಲ್ಲಿ ನಡೀತಾ ಇದೆ. ಈ ಒಂದು ವಿಷಯವನ್ನು ತಿಳಿರ್ತಕ್ಕಂಥ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಪೂಜ್ಯರನ್ನು ಸಾಹಿತ್ಯ ಪರಿಷತ್ತಿಗೆ ಕರ್ಕೊಂಡು ಬಂದು ನಮ್ಮ ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತಕ್ಕಂಥ ಸದಾಶಯದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡು ಬಂದಿರತಕ್ಕಂತಹ ಗುರು ಗೋರಕ್ಷ ಅವರಿಗೆ, ಯಾಕಂದರೆ ಗೋರಕ್ಷ ಅಂತಲೇ ಹೆಚ್ಚು ಪ್ರೀ ಜನಪ್ರೀತಿಯವರು. ಅವರು ಜನಪದ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಲಿಕ್ಕೆ ಇವರೇ ಕಾರಣೀಭೂತರು. ಅದರ ರೂಪರೇಷೆಗಳನ್ನು ಹಾಕಿ ಸಾಕಷ್ಟು ಸಲ ಸಭೆ ಸಮಾರಂಭಗಳನ್ನು ಮಾಡಿ, ಅನಂತರ ಸಮಿತಿಗಳ ರಚನೆ ಮಾಡಿ ಅದಕ್ಕೆ ಒಂದು ಅಸ್ತಿತ್ವವನ್ನು ತಂದುಕೊಟ್ಟಿರ್ತಕ್ಕಂಥ ಕೀರ್ತಿ ಇವರಿಗೆ. ಒಬ್ಬ ವ್ಯಕ್ತಿಯಿಂದ ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತದೆ ಅನ್ನೋದಕ್ಕೆ ಇವರೇ ಸಾಕ್ಷೀಭೂತರಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಅವರು ನಮ್ಮ ಆಶಯವನ್ನು ಪೂರೈಸಲಿಕ್ಕೆ ಇಲ್ಲಿಗೆ ಬಂದು ನಮ್ಮ ಸನ್ಮಾನ ಸ್ವೀಕರಿಸಿ ಒಪ್ಪಿಕೊಂಡು ಬಂದಿದ್ದಾರೆ. ಅವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅದೇ ರೀತಿಯಲ್ಲಿ ಸದಾ ಈ ಸಾಹಿತ್ಯ ಪರಿಷತ್ಗೆ ವಿಶೇಷವಾಗಿರ್ತಕ್ಕಂಥದ್ದು ಏನಾದರೂ ನಡಿಬೇಕು ಎನ್ನುವುದಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥವರು ನಮ್ಮ ಮಾನ್ಯ ಮಹಾದೇವ್ ಹೊರಟ್ಟಿಯವರು. ಹಿಂಗೆ ಯಾರಾದರೂ ಧಾರವಾಡಕ್ಕೆ ಬರ್ತಾರಂದರೆ ಅಂಗಡಿಯವರು ಸೂಚನೆ, ಹಿಂಗೆ ಒಬ್ರು ಬರ್ತಾ ಇದ್ದಾರೆ, ಏನಾದರೂ ಒಂದು ಕಾರ್ಯಕ್ರಮ ಮಾಡು ಅಂತ ಹೇಳಿ. ಅದೇ ರೀತಿ ಗೊರೂಚಿ ಅವರು ಬಂದಿರತಕ್ಕಂಥದ್ದನ್ನು ಅವರು ಹೇಳಿದ ಕೂಡಲೇ ಅಂಗಡಿಯವರು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲರಿಗೂ ವ್ಯಾಟ್ಸಪ್ಪದ ಮೂಲಕ ಸಂದೇಶವನ್ನು ಕಳಿಸಿದ್ರು. ಅದನ್ನು ತಿಳಿದು ತಾವೆಲ್ಲರೂ ಬಂದದ್ದಕ್ಕಾಗಿ ಭಾಳ ಸಂತೋಷ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ತಮಗೂ ಕೂಡ ಆದರದ ಗೌರವಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವತ್ತು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಭವನದಲ್ಲಿ ಏನು ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೀತಾ ಇದೆ. ಆ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ಆದಂಥ ಮತ್ತು ಹಿರಿಯರು ಮತ್ತು ಅಷ್ಟೇ ಅಲ್ಲದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅಧ್ಯಕ್ಷರಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಪ್ರತಿ ಕನ್ನಡಿಗ ಒಂದು ರೂಪಾಯಿಯನ್ನು ನೀವು ಕೊಡೋದ್ರಿಂದ ನಾವು ಒಂದು ಸಮ್ಮೇಳನ ಅಥವಾ ಸಾಹಿತ್ಯ ಪರಿಷತ್ತನ್ನು ಆರ್ಥಿಕವಾಗಿ ಬಲ ಮಾಡ್ಬೋದು ಅಂತಕ್ಕಂಥ ಒಂದು ಕ್ರಿಯಾಶೀಲತೆಯಿಂದ ಕೆಲಸ ಮಾಡಿದರು. ಅಷ್ಟೇ ಅಲ್ಲದೆ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರದ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾಗಿ ಇಡೀ ತಮ್ಮ ಜೀವನದಲ್ಲಿ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ಎಫ್ ಡಿ ಸಿ ಆಗಿ, ಒಬ್ಬ ಅಧಿಕಾರಿಯಾಗಿ ಯಾವುದೇ ರೀತಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇಷ್ಟು ತೊಂಬತ್ತೈದು ವರ್ಷ, ತೊಂಬತ್ನಾಲ್ಕು, ತೊಂಬತ್ತ ಏಳು ವರ್ಷದ ನೋಡ್ರ ಶತಮಾನ ಕಾಣುವಂಥದ್ದು ಇಂಥ ಹಿರಿಯರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಬಂದದಕ್ಕೆ ನನಗೆ ಬಹಳಷ್ಟು ಖುಷಿಯಾಗಿದೆ.
ಏಳು ತೊಂಬತ್ತೇಳು.
ಈ ಸಂದರ್ಭದಲ್ಲಿ ಬಹಳಷ್ಟು ನನಗೆಲ್ಲ ಮಹಾದೇವ ಹೊರಟ್ಟಿಯವರಾಗಲಿ, ತಾಲೂಕಾ ಅಧ್ಯಕ್ಷರಾಗಲಿ, ಸರ್ ಇಲ್ಲೇ ಇದೆ ಸರ್, ನಮ್ಮ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಪದಾಧಿಕಾರಿಗಳು ವಿಶೇಷವಾದಂಥ ಅಭಿನಂದನೆ. ಇದೆಲ್ಲ ನಿನ್ನೆ ನಾವು ರಾತ್ರಿ ಒಂಬತ್ತು ಗಂಟೆಗೆ ನಿರ್ಣಯವನ್ನು ಕೈಗೊಂಡಿವಿ. ಆದರ್ಶದಕ್ಕೆ ವಯೋವೃದ್ಧರಂತ ನಮ್ಮ ಏನು ಗುರೂಜಿ ಅವರು ಬಂದದಕ್ಕೆ ಬಹಳ ಖುಷಿಯಾಗಿದೆ. ಅವರ ಒಂದು ಮೂರು ದಿವಸ ನಡೀತಕ್ಕಂಥ ಸಾಹಿತ್ಯ ಸಮ್ಮೇಳನಕ್ಕೆ ಧಾರವಾಡದಿಂದ ಅತಿ ಹೆಚ್ಚಿನ ಸಂಖ್ಯೆಯೊಳಗೆಲ್ಲ ಬರಬೇಕು ಮತ್ತು ಅವರೆಲ್ಲ ಒಂದು ಸರ್ಕಾರಕ್ಕೆ ಒಂದು ಚಾಟಿ ಏಟು ಕೊಡ್ತಕ್ಕಂಥ ನಿಟ್ಟೊಳಗೆ ಕನ್ನಡ ಭಾಷೆ ಉಳಿಸಬೇಕು, ಅದ್ರ ಬಗ್ಗೆ ಕನ್ನಡ ಮಾಧ್ಯಮದಲ್ಲಿ ಓದಿದಂಥ ವ್ಯಕ್ತಿಗಳಿಗೆ ಉದ್ಯೋಗದ ಅವಕಾಶ ಸಿಗಬೇಕು ಮತ್ತು ಕನ್ನಡ ಶಾಲೆಗಳು ನಶಿಸಿ ಹೋಗ್ತಾ ಇದ್ದಾವೆ, ಆ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ನಿಟ್ಟಿನೊಳಗೆ ಕರ್ನಾಟಕ ಸರ್ಕಾರಕ್ಕೆ ಒಂದು ಚಾಟಿಗೇಟು ಕೊಟ್ಟು ಆ ಒಂದು ಒಳ್ಳೆಯ ರೀತಿಯಾದಂಥ ಒಂದು ತಮ್ಮ ಭಾಷಣವನ್ನು ಮಾಡಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಮ್ಮ ತಂದೆಯ ಸಮಾನರಾದಂಥ ನಮ್ಮ ಗುರು
ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಪೈಥಾಗೊರಸ್ ಅಂತ ಹೆಸರನ್ನು ನೀವು ಕೇಳಿದ್ದೀರಿ, ದೊಡ್ಡ ಚಿಂತಕ. ಅವನೊಂದು ಮಾತು ಹೇಳಿದ್ದಾನೆ, ನೀವೇನಾದ್ರು ಜಗತ್ತಿಗೆ ಉಪಕಾರ ಮಾಡಬೇಕಂದ್ರೆ ಸುಮ್ಮನೆ ಇರಿ. ಮಾತು ಸಾಕಾಗಿದೆ, ನನ್ನ ಜೀವನಾದ್ಯಂತ ಮಾತಾಡಾಗಿದೆ. ಏನೇ ಇರಲಿ, ನನ್ನ ಧಾರವಾಡದ ಶರಣ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಂಧುಗಳು ನನ್ನನ್ನು ಪ್ರೀತಿಯಿಂದ ಕಂಡು ಈ ಅಭಿನಂದನೆ ಸಲ್ಲಿಸಿದ್ದಕ್ಕಾಗಿ ನಾನು ತುಂಬ ಹೃದಯದಿಂದ ಕೃತಜ್ಞತೆ ಅರ್ಪಿಸ್ತೇನೆ.
ಕನ್ನಡ ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ ಶರಣ ಅಲ್ಲ, ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ವತಿಯಿಂದ
ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಅಂತ ತಿದ್ದುಕೊಂಡೆ.
ಯಾರು ಇರ್ತಾರೆ?
ಈಗ ನಾನು ಒಂದು ತರಹ ಎತ್ತಿದರೂ ಕೈ ಕೂಸಾಗಿದ್ದೇನೆ. ಯಾರಾದರೂ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಅಧ್ಯಕ್ಷ ಅಂಗಡಿಯವರಿಗೆ, ಕೈ ಹಿಡಿದು ನಡೆಸನ್ನೆನು ಅಂತ ಒಂದು ಮಾತಿದೆ, ಹಾಗೆ ನನ್ನ ಕೈ ಹಿಡಿದೇ ಕರ್ಕೊಂಡು ಬಂದ್ರಿ. ಆದರೂ ಅಲ್ಲಮ ಹೇಳೋ ಹಾಗೆ ಹುಲಿಯ ಹಿಂದೊಂದು ಜಿಂಕೆ ಹೋಗಿ ಮೇದು ಬಂದೆ ಎಂದರೆ ಇದು ಕಂಡು ಬೆರಗಾದೆ ಅಂತಾರೆ. ಹಾಗೆ ನನಗೆ ಈ ಸರ್ವಾಧ್ಯಕ್ಷ ಸ್ಥಾನ ಬರ್ ಬಂದಿರೋದು ನನಗೂ ಬೆರಗುಂಟು ಮಾಡಿಸಿ. ಈ ವಯಸ್ಸಿನಲ್ಲಿ ಸ್ಥಾನಮಾನಗಳ ಅಗತ್ಯೇನಿಲ್ಲ. ಆದರೂ ಕನ್ನಡದ ತೇರನ್ನು ನಾನು ಒಂದಷ್ಟು ಕಾಲ ಎಳೆದ್ರಿಂದ ಆ ಪ್ರೀತಿ ಮತ್ತೊಂದು ಕನ್ನಡದ ಸಾರ್ವಭೌಮ ಸಂಸ್ಥೆ ಆದ್ದರಿಂದ ಅದರ ಒಂದು ತೀರ್ಮಾನಕ್ಕೆ ನಾನು ಬೆಲೆ ಕೊಡಬೇಕು ಅನ್ನೋ ಆಸೆ ಇದು ದೃಷ್ಟಿಯಿಂದ ನಾನು ಒಪ್ಕೊಂಡಿದ್ದೇನೆ. ನನಗೆ ನಾಡಿನಾದ್ಯಂತ ಕನ್ನಡ ಬಂಧುಗಳು ತೋರಿಸ್ತಾ ಇರುವಂಥ ಅಭಿಮಾನ ಬಹಳ ದೊಡ್ಡದು. ಅದನ್ನು ವ್ಯಕ್ತ ಮಾಡಲಿಕ್ಕೆ ನಾನು ನುಡಿಬಡತನ ಅನುಭವಿಸ್ತಾ ಇದ್ದೇನೆ. ಏನೇ ಇರಲಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ನಾನು ಇಲ್ಲಿಗೆ ಒಂದು ಸಾರಿ ತಾಲೂಕು ಸಮ್ಮೇಳನಕ್ಕೆ ಬಂದಿದ್ದೆ ನೆನಪು.
ಹೌದು, ಹುಬ್ಬಳ್ಳಿಗೆ ಬಂದೆ ಸರ್, ಹುಬ್ಬಳ್ಳಿ ಸರ್, ನಿರಂಜನ್ ಮಲಶೆಟ್ಟರದ ಇದಾಗ.
ಹಾಂ ಹಾಂ ಹುಬ್ಬಳ್ಳಿ, ಹೌದು. ಇರಲಿ, ನನಗೆ ಧಾರವಾಡದೊಡನೆ ನಿಕಟವಾದ ಸಂಬಂಧ ಇದೆ, ಅನೇಕ ಸಂದರ್ಭದಲ್ಲಿ ಬಂದಿದ್ದೇನೆ. ಮತ್ತೊಮ್ಮೆ ಯಾವಾಗಲಾದ್ರೂ ಬರ್ತೇನೆ, ನಿಮ್ಮ ಜೊತೆಯಲ್ಲಿ ಇರ್ತೇನೆ ನಾನು. ನಿಮಗೆಲ್ಲ ಶರಣು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.